ಶಾಲೆಯಲ್ಲಿ ನಡೆದಂತ ಮಕ್ಕಳಿಂದ ತಯಾರಿಸಿದ ಕಲಿಕಾ ಸಾಮಗ್ರಿಗಳು ಬಗ್ಗೆ ಮಾಹಿತಿ. ಇದು ನೀರು ಫಿಲ್ಟರ್ ನೀರು ಮಾಡಿಕೊಡೋದು. ಇದು ಜ್ವಾಲಾಮುಖಿ, ಜ್ವಾಲಾಮುಖಿ ಹೊಗೆ ಯಾವ ರೀತಿ ಬರಾಕತ್ತೈತಿ ನೋಡ್ರಿ. ಜ್ವಾಲಾಮುಖಿ ಲಾವಾರಸ ಭೂಮಿಯಲ್ಲಿ ಯಾವ ರೀತಿ ಇರ್ತೈತಿ ಅನ್ನೋದು ಇದು ಜ್ವಾಲಾಮುಖಿ. ಅದೇ ರೀತಿಯಾಗಿ ಇದು ಸಹಿತ ನೀರಿನ ಕುಡಿಯುವ ನೀರಿನ ಘಟಕ ಅಂತಂದ್ರ ನೀರನ್ನು ಶುದ್ಧೀಕರಣ ಮಾಡುವುದಿದು. ನೀರನ್ನ ಶುದ್ಧೀಕರಣ ಮಾಡುವ ವಿಧಾನ. ಅದೇ ರೀತಿ ಇಲ್ಲಿ ಒಂದು ಇದು ಡಿಸೈನ್, ಸೂರ್ಯಕಾಂತಿ ಡಿಸೈನು. ಅದೇ ರೀತಿ ಇದು ATM ಅಂತ ಮಕ್ಕಳು ಮಾಡಿರುವುದು ATM. ಇದು ಮನೆ. ಅದೇ ರೀತಿ ಇದು ಡ್ರಾ ನಾವು ಏನಾದರೂ ವಸ್ತುಗಳನ್ನ ಇಡ್ಲಕ್ಕೆ ಬಳಸ್ತಾರೆ ಅದು. ಅದೇ ರೀತಿ ಇದು ಹೋಮ್ ಡೆಕೋರೇಷನ್ model. ಅದೇ ರೀತಿ ಇದು ಇಲ್ಲಿ ಏನೈತಿ ಇದು ಕಂಪ್ಯೂಟರ್, ಲ್ಯಾಪ್ಟಾಪ್ ಕಂಪ್ಯೂಟರ್ ಅಂತ ಕರಿತೀವಲ್ಲ ಅದು. ಇದು ಮನೆಯಲ್ಲಿರುವಂತ ವಸ್ತುಗಳನ್ನ ಇಡ್ಲಾಕ ಪೆನ್ ಆಗಿರ್ಬೋದು, ನೋಟ್ಬುಕ್, ಸೀಸ ದೊಡ್ಡದು ಇದು. ಅದೇ ರೀತಿಯಾಗಿ ಇದು ಜಲಚಕ್ರ ಯಾವ ರೀತಿ ಇರ್ತೈತೆ ಅನ್ನೋದ್ರ ಬಗ್ಗೆ ಜಲಚಕ್ರ ಮಾಡಲ್ಸ್. ಇಲ್ಲಿ ನೋಡ್ರಿ, ಇಲ್ಲಿ ಇಡೋಣ ಯಾವ ರೀತಿ ಕಾಣಿಸುತ್ತೆ, ಕ್ಲಿಯರ್ ಆಗಿ ಕಾಣಿಸುತ್ತೆ ನೋಡ್ರಿ. ಅದೇ ರೀತಿ ಇವು ಏಕದಳ ಮತ್ತು ದ್ವಿದಳ ಧಾನ್ಯಗಳ ಸಂಗ್ರಹ. ಇದು ರಾಕೆಟ್ ಉಡಾವಣೆ. ಅದೇ ರೀತಿ ಟ್ರ್ಯಾಕ್ಟರ್, ಸ್ಟೆಥೋಸ್ಕೋಪ್ ಇದು ಅದೇ ಇದು ರಾಕೆಟ್ ಉಡಾವಣೆ ಯಾವ ರೀತಿ ಯಾವುದಂತಂದ್ರೆ ರಾಕೆಟ್ ಉಡಾವಣೆ ಇದು. ಈ ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಇದು ಒಂಥರ ಇದು ಸಸ್ಯ ರೀತಿ. ಅದೇ ರೀತಿ ಇದು ಟ್ರ್ಯಾಕ್ಟರ್ ಏನು ಮಾಡಕ್ಕೆ ಮಾಡಿದೈತಿ. ಅದೇ ರೀತಿ ಇಲ್ಲಿ ಐತಿ ನೋಡ್ರಿ, ಇದು ಜೋಕಾಲಿ, ರಾಧಾಕೃಷ್ಣನ ಜೋಕಾಲಿ.